ಕತೆ ಕೇಳಿ. ಇಂದಿನ ಕತೆ ಬೀರಬಲ್ಲ ಮತ್ತು ವರ್ತಕ. ಒಂದು ಸಲ ಬೀರ್ಬಲ್ಲನ ಹತ್ರ ಒಬ್ಬ ವರ್ತಕ ಬಂದಂತೆ. ಅವನು ಹೇಳಿದಂತೆ, ಸ್ವಾಮಿ, ನನ್ನ ಹತ್ರ ಮೂರು ಚೀಲದಷ್ಟು ಸಾವಿರ ಸಾವಿರ ವರಹಗಳಿದ್ದವು. ನನ್ನ ಕಳ್ಳ ನನ್ನ ಸೇವಕರಲ್ಲಿ ಯಾರೋ ಕದ್ದು ಬಿಟ್ಟಿದ್ದಾರೆ, ಯಾರು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಹೌದಾ ಅಂತ ಹೇಳಿ ವರ್ತಕನ ಹತ್ರ, ಆಯ್ತು ನಾನು ಇದನ್ನ ಕಂಡುಹಿಡಿತೇನೆ ಅಂತ ಹೇಳಿ ಅವನೇನ್ ಮಾಡಿದ್ನಂತೆ, ಒಂದು ಮೂರು ಕೋಲನ್ನ ಕೊಟ್ಟು ಈ ನಿಮ್ಮ ಸೇವಕರಿಗೆ ಕೊಡಿ, ನಾನು ಅದನ್ನ ಸರಿ ಮಾಡ್ತೇನೆ ಅಂತ ಹೇಳಿ. ಹಾಗೆ ಈ ವರ್ತಕ ಏನ್ ಮಾಡಿದ್ನಂತೆ, ತಗೊಂಡೋಗಿ ಆ ಮೂರು ಕೋಲುಗಳನ್ನ ಕೊಟ್ಟನಂತೆ. ಬೀರ್ಬಲ್ಲ ಹೇಳಿದ್ನಂತೆ, ಇದು ಒಂದು ಜಾದೂಗಾರ ಮಾಂತ್ರಿಕ ಕೋಲು, ಯಾರು ಕಳ್ಳರಿದ್ದೀರಿ ಆಗ ಏನಾಗುತ್ತೆ, ನೀ ನಿಮ್ಮ ಕೋಲಲ್ಲಿ ಮೂರು ಇಂಚು ಬೆಳೆದು ಬಿಡುತ್ತೆ ನೋಡಿ, ಕಳ್ಳರಾದವರು ಕೋಲಲ್ಲಿ ಮೂರು ಇಂಚು ಬೆಳೆದು ಬಿಡುತ್ತೆ, ಇದನ್ನು ನೀವು ನಾಳೆ ಬೆಳಿಗ್ಗೆ ತಗೊಂಡು ಬನ್ನಿ ಅಂತ ಹೇಳಿ. ಆಯಿತು, ಕ ಅವ್ರು ಮೂರು ಜನ ವರ್ತಕರ ಸೇವಕ ಮನೆಗೆ ಹೋದ್ರು. ಆ ಕದ್ದಿದ್ನಲ್ಲ ಅವ ಏನು ಮಾಡಿದ, ರಾತ್ರಿ ಆ ಮೂರು ಇಂಚು ಆತನ ಕೋಲಿಂದ ಅದನ್ನ ಕಟ್ ಮಾಡಿದ, ಅಂದರೆ ಕತ್ತರಿಸಿ ತೆಗೆದ್ಬಿಟ್ಟ. ಹೇಗೆ ಕಂಡಿಡ್ತಾರೆ ಇವರು, ನೈದಿಗ ಬೆಳಿಗ್ಗೆ ಆಗುವಾಗ ಸರಿಯಾಗಿ ಬೆಳೆದ್ಬಿಟ್ಟಿರುತ್ತೆ ಅಂತ ಹೇಳಿ. ಆಗ ಏನಾಯಿತು, ಮರುದಿನ ಮೂರೂ ಜನ ಹಿಡ್ಕೊಂಡು ಬಂದರು ಕೋಲನ್ನ. ನೋಡುವಾಗ ಆ ಕಳ್ಳ ಕದ್ದಿದ್ದಲ್ಲ ಅವನದ್ದು ಮೂರಿಂಚು ಕಡಿಮೆ ಇತ್ತು. ಆಗ ಅವರಿಬ್ಬರನ್ನ ಮತ್ತಿಬ್ಬರನ್ನ ಕಳಿಸಿ ಈ ಇವನ ಹತ್ರ ಹೇಳಿದ, ಸೇವಕನ ಹತ್ರ, ನೋಡು ಬೇಗ ತಂದು ಕೊಡು, ನೀನು ಕದ್ದಿದ್ದಂತಹ ವಸ್ತುವನ್ನ, ಆ ಬ್ಯಾಗನ್ನ, ಆ ಚೀಲವನ್ನ ತಂದು ಕೊಡು, ಆಗ ನಿನಗೆ ಸುಮ್ಮನೆ ಬಿಡ್ತೇವೆ ನಾವು, ನಿನ್ನನ್ನು ಸೆರೆಯಲ್ಲಿ ಹಾಕಲ್ಲ ಅಂತೇಳಿ. ಆ ಸೇವಕ ಏನ್ ಮಾಡಿದ, ಮನೆಗೆ ಹೋಗಿ ಆ ಸಾವಿರ ವರಹಗಳಿದ್ದ ಬ್ಯಾಗನ್ನ ತಂದು, ಆ ಚೀಲವನ್ನ ತಂದು ಬೀರ್ಬಲ್ಲನಿಗೆ ಕೊಟ್ಟ. ಬೀರ್ಬಲ್ಲ ವರ್ತಕನಿಗೆ ಕೊಟ್ಟ, ಅವನನ್ನ ಕ್ಷಮಿಸಿದ. ಇದೇ ಕತೆ. ಕತೆ ಕೇಳಿ Like ಮಾಡಿ, ಕಮೆಂಟ್ ಮಾಡಿ, Share ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
I was about to call you. You only called me.
ಧನ್ಯವಾದಗಳು.